ಹೇಮಗುಡ್ಡದ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ಚಂಡಿ ಹೋಮ ಸಂಪನ್ನ. ಗಂಗಾವತಿ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಪ್ರಪ್ರಥಮವಾಗಿಯೇ ದಸರಾ ಮಹೋತ್ಸವವನ್ನು ಆಚರಿಸಿದ ಹೆಗ್ಗಳಿಕೆಗೆ ಪಾತ್ರವಾದ ಗಂಗಾವತಿ ತಾಲೂಕಿನ ಹೇಮಗುಡ್ಡದ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ಶರನ್ನವ ನವರಾತ್ರಿ ಪ್ರಯುಕ್ತ ಮಂಗಳವಾರ ದಿನವಾದ ಇಂದು ವೇದಮೂರ್ತಿ ಮಹೇಶ್ ಭಟ್ ಹಾಗೂ ಗೋಕರ್ಣದ ಮಹಾಬಲೇಶ್ವರ ಭಟ್ ತಂಡದವರಿಂದ ಚಂಡಿ ಹೋಮವನ್ನ ಶ್ರದ್ಧಾಭಕ್ತಿಯಿಂದ ನಡೆಸಲಾಯಿತು. ಜಿ ರಾಮುಲು ಕುಟುಂಬಸ್ಥರು ಹಾಗೂ ಪುತ್ರ ಎಚ್ಆರ್ ಶ್ರೀನಾಥ್ ದಂಪತಿಗಳು ಹೋಮದ ಪೂರ್ಣಾಹುತಿಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಎಚ್ಆರ್ ಶ್ರೀನಾಥ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಹೇಮಗುಡ್ಡದಲ್ಲಿ ದಸರಾ ಶರನ್ನವ ನವರಾತ್ರಿ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು, ಇಂದು ಲೋಕ ಕಲ್ಯಾಣಾರ್ಥಕವಾಗಿ ಚಂಡಿ ಹೋಮವನ್ನ ನಡೆಸಲಾಗಿದೆ. ನಾಳೆ ಸಾಮೂಹಿಕ ವಿವಾಹ ಹಾಗೂ ಆನೆ ಅಂಬಾರಿ ಮೆರವಣಿಗೆ ಸಕಲ ವಾದ್ಯ ವೈಭವದೊಂದಿಗೆ ಜರುಗಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯದ ನಾನಾ ಭಾಗದ ಭಕ್ತಾದಿಗಳು ಹೇಮಗುಡ್ಡದ ಅಮ್ಮನವರ ದರ್ಶನ ಪಡೆದು ಪುನೀತರಾದರು.